ಹೌದು, ಚೊಂಬೂರು.
ಅದರ ಕತೆ ನಮ್ಮ ನೆಂಟರ ಮದುವೆ.
ಸುಮಾರು ದೂರ ತನಕ ಅಲ್ಲೇ ಕುಣಿಯಕ್ಕೆ ಹಿಡಿದ್ಬಿಟ್ರು. ನೀರ್ ಮದುವೆ ಅಂದ್ರೆ ಇತ್ತಷ್ಟೇ. ಕುಣಿದ್ರು ಕುಣಿದ್ರು ಕುಣಿದ್ರು, ಒನ್ ಅವರ್ ಮೇಲೆ ಕುಣಿದ್ರು.
ನಿಶಬ್ದ ಚಂದ ಹೇಳ್ತಾಳವು.
ಒಂದೊಂದ್ ಸತಿ ಮೂರ್ ಮೂರ್ ಸ್ಟೆಪ್.
ಲೇಡೀಸ್ ಗ್ಯಾಂಗ್ ರೆಡಿ ಇದೆ ಇಲ್ಲಿ ಕುಣಿಯೋದಕ್ಕೆ. ನೀರ್ ಮದುವೆ ಮುಗೀತಿದ್ದಾಗೆ ಪೆಟ್ಟಿಗೆ ನೋಡೋ ಶಾಸ್ತ್ರ ಇದೆ. ಹುಡುಗಿ ತವ್ರ ಮನೆಯಿಂದ ಬರುವಾಗ ಪೆಟ್ಟಿಗೆಲಿ ಏನೇನು ತುಂಬಿಸ್ಕೊಂಡ್ ಬಂದಿದ್ದಾಳೆ ಅಂತ. Hi all, welcome back to the channel. ಇವಾಗ ನೀರ್ ಮದುವೆ ನಡೀತಾ ಇದೆ. ನೀರ್ ಮದುವೆ ಏನಿರುತ್ತೆ ಅಂದ್ರೆ, ಹುಡುಗ ಹುಡುಗಿ ಈಗ ಗೊಬ್ಬರ ಹೊರಿಸ್ಕೊಡ್ಬೇಕು. ಊರವರು ಮನೆಯವರೆಲ್ಲ ಸೇರಿ ಕುಕ್ಕೆಗೆ ಗೊಬ್ಬರ ತುಂಬಿಸಿದ್ದಾರೆ. ಬರೀ ಗೊಬ್ಬರ ಎಲ್ಲ ಕೆಳಗಡೆ ದೊಡ್ಡ ಸೈಜ್ ಕಲ್ಲು ಹಾಕಿ ಅದ್ರ ಮೇಲೆ ಗೊಬ್ಬರ ತುಂಬಿಸೋದು, ಎತ್ತಕ್ಕಾಗಬಾರ್ದು ಅಂತ.
ಹೇಳಿ ಪತಿರಾಯರೇ, ಗೊಬ್ಬರ ಹೊರ್ಸಿ ಕೊಡಿ, ನನ್ ಕೊಣಜಿಗೆ ಹಾಕಿ ಬನ್ನೆ, ಬಾಕ ನೀರು ಹೊತ್ಕೊ ಬನ್ನಿ. ಲಾಂಗ್ ಆಗ್ತಾ ನೀವು ಸಣ್ಣದಾಗಿ ಹೇಳಿ, ಗೊಬ್ಬರ ಹೊರ್ಸಿ ಕೊಡಿ ಹೇಳಿ. ಹೋಯ್ತು ಹೋಯ್ತಾ.
ಗೊಬ್ಬರ ಯಾವ ತರ ತುಂಬಿಸಿರ್ತಾರೆ ಅಂದ್ರೆ, ಕೆಳಗಡೆ ದೊಡ್ಡ ಸೈಜ್ ಕಲ್ಲಿಟ್ಟು ಆಮೇಲೆ ಅದ್ರ ಮೇಲೆ ಗೊಬ್ಬರ ಹಾಕಿ ಇಟ್ಟಿರ್ತಾರೆ. ಕೆಲವೊಂದ್ಸಲ ತುಂಬಾ ಕಲ್ಲುಗಳನ್ನ ಹಾಕಿರ್ತಾರೆ, ಹೊರ್ಸಕ್ಕೂ ಆಗಲ್ಲ, ಅಷ್ಟು ಎತ್ತಕ್ಕೂ ಆಗಲ್ಲ, ಅಷ್ಟು ತೂಕ ಇರುತ್ತೆ ಅದು. ಆ ಗೊಬ್ಬರನ ಅವಳು ತಗೊಂಡೋಗಿ ಮೊದಲೆಲ್ಲ ಗದ್ದೆಗೆ ಹಾಕ್ತಿದ್ರು. ನಾವು ಚಿಕ್ಕವರಿದ್ದಾಗ ನಂಗೆ ನೆನಪಿದೆ, ನೀರು ಮದುವೆಗೆಲ್ಲ ಹೋದಾಗ ಗದ್ದೆಗೆ ತಗೊಂಡ್ ಹೋಗ್ತಿದ್ರು. ಇವಾಗೆಲ್ಲ ತೆಂಗಿನ ಮರದ ಕೆಳಗಡೆ ಹಾಕ್ತಾರೆ. ಹಾಕ್ಬಿಟ್ಟು ಇವಾಗ ನಾವು ಚಪ್ಪರ ಹಾಕುವಾಗ ಚಪ್ಪರಕ್ಕೆ ನಾವು ಮೇಲ್ಗಡೆ ಹಲಸಿನ ಮರದ ಎಲೆಗಳದ್ದು ಕೊನೆಗಳನ್ನ ಹಾಕಿರ್ತೀವಲ್ಲ, ಇವಾಗ ಹುಡುಗ ಅಲ್ಲಿ ಚಪ್ಪರದಿಂದ ಎಳಿಬೇಕು ಒಂದು ಕೊನೆನ ಎಳ್ಕೊಂಡು ಅವಳು ಗೊಬ್ಬರ ಹೊತ್ಕೊಂಡು ಹೋಗೋದಕ್ಕೆ, ಅವನು ಹಲಸಿನ ಮರದ ಕೊನೆ ಎತ್ಕೊಂಡು ಹೋಗೋದಕ್ಕೆ ಹೋಗೋದಕ್ಕೆ.
ಈಗ ಗೊತ್ತಾದ ನೋಡಿ.
ಹಾಕಿ ಚುಚ್ಚಿ ಹೂವಾರ ತೆಗೀರಿ, ಎಲ್ಲ ತೆಗೀರಿ, ಹೂಗಳನ್ನೆಲ್ಲ ತೆಗೀರಿ.
ಗೊಬ್ಬರ ತಗೊಬರುವಾಗ ಒಂದು ಕೊನೆ ಚಪ್ಪರದಿಂದ ಎಳ್ಕೊಂಡಿರ್ತಾರಲ್ಲ ಹಲಸಿನ ಮರದ ಕೊನೆನ ಚಪ್ಪರಕ್ಕೆ ಹಾಕಿರೋದನ್ನ, ಅಲ್ಲಿಗೆ ಚಪ್ಪರದ ಕೆಲಸ ಮುಗೀತು. ಚಪ್ಪರಕ್ಕೊಂದು thanks. ಇವಾಗ ಕುತ್ತಿಗೆ ಹಾಕಿದ ಹಾರನ ಸಹ ತೆಗೆದು ತೆಂಗಿನ ಮರದ ಬುಡಕ್ಕೆ ಹಾಕೋದು, ಅಲ್ಲಿಗೆ ಹಾರದ ಕೆಲಸ ಮುಗೀತು. ಮೊದಲೆಲ್ಲ ಗೊಬ್ಬರ ಹೊತ್ಕೊಂಡು ಗದ್ದೆಗೆ ಹೋಗ್ತಿದ್ರು, ಗದ್ದೆಗೆ ಹಾಕ್ಬಿಟ್ಟು ಅಲ್ಲಿ ಹಲಸಿನ ಮರದ ಕೊನೆನ ಅಲ್ಲೇ ಚುಚ್ಚಿಬಿಟ್ಟು ಅಲ್ಲಿಂದ ಗದ್ದೆಯಿಂದ ಹೊತ್ಕೊ ಬರ್ತಿದ್ವಿ ನೀರನ್ನ. ಇವಾಗ ಇಲ್ಲಿ ಮನೆ ಮುಂದೆಗಡೆ ಬಾವಿ ಇರುತ್ತಲ್ಲ, ಬಾವಿಯಿಂದಲೇ ನೀರು ಹೊರೋದು. ಬಾವಿಯಿಂದ ಮನೆಗೂ ಅರವತ್ತು ಹೆಜ್ಜೆ ಇದ್ರೂ ಕುಣ್ ಒನ್ ಅವರ್ ಕುಣಿದಿದ್ದಾರೆ ಚೆನ್ನಾಗಿ ಊರು ಹುಡುಗರು ಎಲ್ಲರೂ ಎಲ್ರೂ. ಇಡೀ ಮದುವೆಲಿ ಇದು ತುಂಬ ಎಂಜಾಯ್ ಮಾಡೋ ಟೈಮ್ ಇದು.
ನೀವೇ ನೀವೇ
ಸಾಯಂಕಾಲ ಆತಲ್ಲ, ಸಾಯಂಕಾಲ ಆತಲ್ಲ.
ಪೋಯ್ ಪೋಯ್ ಪೋಯ್, ಹೊಳೆಗೆ ಪೋಯ್.
ಇವಾಗ water marriage ಸ್ಟಾರ್ಟ್ ಆಗುತ್ತೆ. ಅವಳಿಗೆ ತವ್ರ ಮನೆಯಿಂದ ಬಿಂದಿಗೆ ಕೊಟ್ಟಿರ್ತಾರಲ್ಲ, ಆ ಬಿಂದಿಗೆಲಿ ನೀರು ತುಂಬಿಸಿ ಹೊತ್ಕೊಂಡು ಬರ್ಬೇಕು ಮನೆಗೆ. ಮನೆಗೆ ತಂದು ಮಡ್ಲಕ್ಕಿ ಇರುತ್ತಲ್ಲ, ಮಡ್ಲಕ್ಕಿ ಕಟ್ಟಿರೋದ್ರಲ್ಲಿ ಅಕ್ಕಿ ಇರುತ್ತಲ್ಲ, ಅಕ್ಕಿಲಿ ಪಾಯಸ ಮಾಡಬೇಕು. ಬಾವಿಯಿಂದ ತಂದಿರೋ ನೀರಲ್ಲಿ ಪಾಯಸ ಮಾಡಬೇಕು. ಇವ ಇವಾಗ ಆಲ್ರೆಡಿ ಇಟ್ಟಿದ್ದಾರೆ ಪಾಯಸಕ್ಕೆ. ಬಂದು ಪಾಯಸ ಮಾಡುವಾಗ ತುಂಬ ಲೇಟ್ ಆಗುತ್ತಲ್ಲ, ಅದಕ್ಕೆ ಶಾಸ್ತ್ರಕ್ಕೆ ಒಂದು ಸ್ವಲ್ಪ ನೀರು ಹಾಕೋದಷ್ಟು ಇಲ್ಲಿಂದ ತಗೊಂಡು ಹೋಗಾದ್ಮೇಲೆ ತಗೊಂಡೋಗಿದ್ದು ನೀರನ್ನ. ನೀರು ಹೊತ್ಕೊಂಡು ಹೋಗೋದಕ್ಕೆ ಮುಂಚೆ ಪೂಜೆ ಮಾಡಬೇಕು. ಅವು ಎರಡು ಚೊಂಬಲ್ಲಿ ಮತ್ತೊಂದು ಬಿಂದಿಯಲ್ಲಿ ನೀರು ತುಂಬಿಸಿಟ್ಟಿದ್ದಾರೆ ಆಲ್ರೆಡಿ. ಬಾಳೆಲೆ ಇಟ್ಟು ಅದ್ರ ಮೇಲೆ ಒಂದು ಸೇರು ಅಕ್ಕಿ, ತೆಂಗಿನಕಾಯಿ, ಹೂವು, ಹಣ್ಣು ಮತ್ತು ಬೆಲ್ಲ ಒಂದು ಅಚ್ಚು, ಮತ್ತು ಒಂದು ಕಾಲು ರೂಪಾಯಿ ದುಡ್ಡು, ಎಲೆ ಅಡಿಕೆ ಎಲ್ಲ ಇಟ್ಟು ಗಣಪತಿಗೆ ಫಸ್ಟ್ ಪೂಜೆ ಮಾಡಬೇಕು. ಗಣಪತಿ ದೇವರಿಗೆ ಇಟ್ಟು ಪೂಜೆ ಮಾಡಿ ಆದಮೇಲೆ ಅರಿಶಿನ ಕುಂಕುಮ ಹಾಕಿ ಬಿಂದಿಗೆ ಮತ್ತು ಚೊಂಬಿಗೆ ಅದಕ್ಕೊಂದು ಸ್ವಲ್ಪ ಪೂಜೆ ಮಾಡಿ, ಆಮೇಲೆ ಬಾವಿಗೂ ಕೂಡ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಬೇಕು. ಆಮೇಲೆ ನೀರು ಹೊತ್ಕೊಂಡು ಹೋಗೋದು.
ಅಷ್ಟೇ ಅರ್ಜೆಂಟ್. ಒಂದು ಎರಡು ಮೂರು ಮಧ್ಯದಲ್ಲಿ ಕುಂಕುಮ ಹಾಕಿ ಎಲ್ಲ ದಿಕ್ಕು ಮೂರು
ಐಡಿಯಾ ಕೊಡುದು.
ಅದಕ್ಕೆ ಬಿಡದೆ ಇದಕ್ಕೆ ಬಿಡದ ಬಾವಿಗೆ ಬೇಡ.
ಅದೇ ಮುಚ್ಚಳ ಓಪನ್ ಮಾಡಕ್ಕಲ್ಲ.
ಬಾವಿಗೆ ಫಸ್ಟ್ ಬಿಡ.
ವರ್ದು ಅಲ್ಲ ಅದನ್ನ ಅದನ್ನ.
ಹ್ಮ್.
ಏ ಸರತ್ ಬಾವ.
ಫಸ್ಟ್ ಗಣಪತಿ ಪೂಜೆ ಮಾಡಿ. ಅವಳ ಕೈ
ಚೊಂಬು ಬರುವ ಯಾರೀಗ ಎರಡು?
ಮೂರು ಚೊಂಬು.
ಮೂರ್ ಮೂರ್ ಚೊಂಬು ಒಂದು ಶರತ್.
ಒಂದು ಅಣ್ಣ ತಮ್ಮ ಒಂದು.
ಕುರ್ಟು ಕಾರ್ಲಿಟ್ಟು.
ಹೌದು, ಚೊಂಬೂರು ಬೇಕಲ್ಲ ಇಬ್ಬರೀಗ.
ಎಂತ ಎಂತ ಕೊಟ್ಟು?
ಹಾ, ಚೊಂಬೂರ್ದು.
ಹಾ, ಅವಳ ಚೊಂಬರ್ಸು ನಾವು ಇಲ್ಲಿಂದ.
ಹಾ.
ಒಳ್ಳೇದತ್ತಿ.
ಮಿತ್ರನ ಮಿತ್ರನ ಸರಿ ಈಗ ಮಾಡಿ.
ಅಲ್ಲ, ಇದು ಬಾವಿ.
ಈಗ ಶುರು ಮಾಡ್ದೆ ಹಂಗೆ.
ಮಿತ್ರಣ್ಣ ಬನ್ನಿ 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 ಬನ್ನಿ.
ತಂಗಿ
ನಿಮಗೂ ಉಂಟು ಈಗ ಬನ್ನಿ. ಅಲ್ಲೀಗ ಪುಣ್ಯದಲ್ಲ, ಅಲ್ಲೀಗ ಮೂರು ಬಿಂದಿ ಉಂಟು.
ಅಲ್ಲಿ ಬಿಟ್ಟು
ಒಂದರ ಯಾರು ಹೊಡೆದು?
ಒಂದು ಬಿಂದಿಗೆನಾ ಗೋಡೆಯರ ತಂಗೆ ಕೊಡ್ ಒರ್ಸುದ ಎಂತ ಮಾಡುದು?
ಎಲ್ಲ ಕಾಯಿ ನೀರು ಇದಕ್ಕೆ ಅದಕ್ಕೆಲ್ಲ ಹಾಕಿಬಿಟ್ಟು ಬಾ.
ಒರ್ಸುದ ಹೇಳಿ ಮಾತಾಡ್ನ. ನೋಡಿ ನನ್ನ ನೋಡಿ, ನನ್ನ ನೋಡಿ ನನ್ನ ನೋಡಿ.
ನಾನೇನು ವರ್ಷದಂದ್ರೆ ವರ್ಷದ.
ಇವ ನೋಡು ಹುಷಾರ್ ಮಾಡ್ದಟ್ಟು, ಇವ ಹುಷಾರ್ ಮಾಡ್ದಂಗೆ ಐದ ನೋಡು. ಆಗಲೇ ಕೆಲಸ ಮಾಡಿಕೊಂಡು ಇವ ಹೇಳ ಹೇಳಕ್ಕಿಂತ
ಅವಳ ಕೈಲಿ ಇಡ್ಸಿ ಅದನ್ನು ತೆಂಗಿನಕಾಯಿ.
ಅದೆಲ್ಲ ಬಿಡು ಈಗ.
ತಗೊಳ್ಳಿ.
ಅದ್ರ ಬಿಡಿ ಈಗ.
ತಗೊಳ್ಳಿ. ಆ ಕಡೆ ಒಂದು ಈ ಕಡೆ ಒಂದು ಅಲ್ಲೇ ಮಧ್ಯೆ ಹಾಕಿ.
ಏ ಬುಡಿಯ ಸುಮ್ಮನೆ. ಸಾವಿರ ರೂಪಾಯಿದೊಂದು ಕಿಟ್ ಕಿಟ್ ನಾವು ಮನೆ ವೇಸ್ಟ್ ಒಳಗೆ ಗೊತ್ತಲ್ಲ, ಮನೆ ವೇಸ್ಟ್ ಊರ ವೇಸ್ಟ್ ಅನ್ನೋದು.
ಎಷ್ಟು ಕಿಟ್ಟು ಬೇಕು ಲೆಕ್ಕ ಹಾಕ್ರಿ. ನಾವು ಬೇಕಾದ್ರೆ ಪಂಕ್ತಿನ ನಿಂತವೆ ಒಂದೊಂದೇ ಒಂದ್ ರೌಂಡ್ ಎಳಿಯ
ಅಲ್ಲಿ ನಮಗೆ ಮತ್ತೆ ಹಣ ಕೊಡು, ಮತ್ತೆ ಅವರಲ್ಲಿ ಅಲ್ಲಿ ನೀರ ಮನೆಯಲ್ಲಿ ನಾವು ಒಂದು ಆರು ಅಡ್ಡ ಬಿದ್ದ
ಸ್ವಾಮಿ ಮಾಡಿ ಮಾಡಿ ಮೂರ್ ದಿನ ಅಂದ.
ಕೊಟ್ಟ ಹತ್ತು ಅಪ್ಪ
ಈಗ ಸ್ವಾಮಿ ಸಿಕ್ಕಿ.
ಕೊಡವ ನೀನೆ ಎದ್ದರು ಬೇಡ.
ಸರದಂದು ಕೊನೆಗೆ
ಮಧ್ಯದಲ್ಲಿ ಸರ್ಕ ಓಡೋದು ಹತ್ಕೊಂಡೆ
ನೀವು ಹೇಳಕ್ಕ
ಅಲ್ಲ, ರಪ್ಪ ಹೊಡಿಬಿಡವ.
ನೀವೆಲ್ಲ ಇಲ್ಲೇ ಬಾಕಿ ಆಗಿರಿ, ಅವ ಹಂಗೆ ಸರ್ತ ಹೊಡಿಬಿಡು.
ಏ ಅದರ ಕತೆ ನಮ್ಮ ನೆಂಟರ ಮದುವೆ ನೋಡ್ರೆ ನೆಗಡಿ ಸತ್ತವ ಓಡಿಬಿಟ್ಟದ್ದು. ಎಷ್ಟು ಹೊತ್ತು ಹೊಡೆದ್ರು ಕೊಡ್ತಾರ ಕೊಡ್ತಾರಲ್ಲ.
ಅವಳು ತಂದಿರೋ ಬಿಂದಿಗೆಲಿ ಅವಳಿಗೆ ನೀರು ಹೊರಿಸಿ ಆದಮೇಲೆ ಎರಡು ಚೊಂಬಲ್ಲಿ ತುಂಬಿಸಿದ್ರಲ್ಲ ನೀರು, ಅದನ್ನು ಇಬ್ಬರಿಗೆ ಕೊಡೋದು. ಯಾರಾದರೂ ಇಬ್ಬರು ಲೇಡೀಸ್ ಇಟ್ಕೊಳ್ತಾರೆ ಅದನ್ನು. ಇವಳಿಗೆ ಸ್ವಲ್ಪ ಮನಸ್ಸು ಮಾಡಿದ್ರೆ ಈ ಗ್ಯಾಪಲ್ಲಿ ಓಡಿ ಬಿಡ್ಬೋದಿತ್ತು, ತಲೆಗೆ ಹೊರಿಸ್ತಿದ್ದಂಗೆನೆ. ಫುಲ್ ಖಾಲಿ ಖಾಲಿ ಇತ್ತು. ಆಮೇಲೆ ಅಡ್ಡ ಹಾಕೊಂಡ್ಬಿಟ್ರು ಎಲ್ರೂ. ನಿಂತ್ಕೊಂಡು ನೋಡ್ತಾ ಇದ್ಲು ಪಾಪ, ಗೊತ್ತಾಗಿಲ್ಲ ಅನ್ಸುತ್ತೆ. ಓಡಿ ಇದ್ರೆ ತಲುಪಿರ್ತಿದ್ಲು ಸುಮಾರು ದೂರ ತನಕ. ಅಲ್ಲೇ ಕುಣಿಯಕ್ಕೆ ಹಿಡಿದ್ಬಿಟ್ರು. ನೀರು ಮದುವೆ ಅಂದರೆ ಹಿಂಗೇನೆ ಎಲ್ಲ ಶಾಸ್ತ್ರಗಳಾದ್ಮೇಲೆ ಲಾಸ್ಟಿಗೆ ಇದೊಂದು ಉಳ್ದಿರುತ್ತೆ ಅಷ್ಟೇ. ಇದೊಂದು ಆದಮೇಲೆ ಮತ್ತೆ ಪೆಟ್ಟಿಗೆ ನೋಡೋದಿರುತ್ತೆ. ನೀರು ಮದುವೆಗೆ ಸಿಕ್ಕಿದ್ರೆ ಸಾಕು, ಕುಣಿಯದೆ ಹಿಡಿದು ಏನು ಮಾಡಿದ್ರು ಒಂದು ಹೆಜ್ಜೆ ತೆಗಿಯಕ್ಕೆ ಬಿಡಲ್ಲ. ಫಸ್ಟು ಅವರು ಅಡ್ಡ ಹಾಕಿ ಕೊಟ್ಬಿಟ್ರೆ ಆಮೇಲೆ ಜ ಗಂಡು ಮಕ್ಕಳೆಲ್ಲ ಬಂದು ಸುತ್ತ ನಿಂತ್ಕೊಂಡ್ಬಿಟ್ರೆ ಆಮೇಲೆ ಏನು ಮಾಡಿದ್ರು ಅವಳಿಗೆ ಮುಂದೆ ಹೋಗೋಕ್ಕಾಗಲ್ಲ. ಅವಳು ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಫಸ್ಟೇ ಓಡ್ಬಿಡ್ಬೋದಿತ್ತಷ್ಟೇ.
ಕುಣಿದ್ರು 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 ಒನ್ ಅವರ್ ಮೇಲೆ ಕುಣಿದ್ರು. ಇಲ್ಲಿಂದ ಮನೆಗಿರೋದು ಒಂದು ಅರವತ್ತು ಹೆಜ್ಜೆ ಅಷ್ಟೇ, ಅಲ್ಲಿಂದ ಅಲ್ಲಿಗೆ ಒನ್ ಅವರ್ ಆಯ್ತು ಅವಳಿಗೆ. ಚಪ್ಪರ ಬಾಗಿಲು ತನಕನೂ ಗಂಡು ಮಕ್ಳು ಕುಣ್ಕೊಟ್ರೆ ಆಮೇಲೆ ಹೆಣ್ಮಕ್ಳಿಗೆ ಸರದಿ. ಅಲ್ಲಿ ಆಮೇಲೆ ಹೆಣ್ಮಕ್ಳು ಕುಣಿಯೋಕ್ಕೆ ಚಪ್ಪರದ ಅಡಿಲಿ. ನೀರು ಮದುವೆ ಅಂದರೆ ಕುಣಿಯೋದೇ ಹಬ್ಬ. ಹುಡುಗಿಗೆ ನೀರು ತಗೊಂಡು ಬೇಗ ಹೋಗೋಕೆ ಬಿಡಲ್ಲ ಮನೆ ತನಕ. ಕುಣಿದು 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 ಸತಾಯಿಸಿ ಸುಸ್ತು ಮಾಡಿನೇ ಹೋಗೋದು ಆ ಥರ.
ಯಾರದೇಳಿ ಲಾಸ್ಟ್ ಟೈಮ್ ಮಾಡಿದ್ರು.
ಜಾಗ್ದೆ ಇಲ್ಲ.
ಪಾಪ.
ಇಲ್ಲೊಂದು ಡೀಲ್ ಆಗ್ತಿದೆ ಇವಾಗ, ಮೂರ್ ಸಲ ಅವ್ರು ಹೇಳ್ದಂಗೆ ಹೇಳಿದ್ರೆ ಮೂರ್ ಮೂರ್ ಹೆಜ್ಜೆ ಹಿಂದೆ ಹೋಗ್ತಾರೆ ಅಂತ.
ಮೂರ್ ಸತಿ ಮೂರ್ ಸತಿ ಹೇಳು. ಮೂರ್ ಸತಿ ಹೇಳೋದು. ಹೇಳಿ ಹೇಳಿ. ಜೋರ್ ಜೋರು. ಇಲ್ಲಾಂದ್ರೆ ವಾರ ಶುರು ಆದ ಈಗ.
ಈಗ ಒಂದು ಹಾಡು
ಮಧುರ.
ಮೇಲೆ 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 ಮೇಲೆ. ಏ ನಿಶಬ್ದ ನಿಶಬ್ದ. ಕರಿಮಣಿ ಮಾಲೀಕ
ಹಾಡು
ನೋಡಲ್ಲಿ ಹೇಳ್ತಾವಳ ಹೇಳ್ತಾವಳ ಕೇಳಿಪ್ಪ.
ಇದು ಇದು ಕ್ಲಾಸ್ ಟೀಚರ್
ನೋಡಿ ಅಲ್ಲಿ. ಏ ನಿಶಬ್ದ ಆಗಿರಿ, ಚಂದ ಹೇಳ್ತಾವಳವು.
ಹೇಳಿ ಹೇಳಿ ಹೇಳಿ. ಏ, ಶೋ ಶೋ ಶೋ. ಇದು ಕ್ಲಾಸ್ ಹೇಳಿ ಹೇಳಿ ಈಗ. ಹೇಳಿ ಈಗ. ಇದು ಕ್ಲಾಸ್ ಟೀಚರ್ ಹೇಳ್ದಂಗಿಲ್ಲ ನೋಡಿ ಈಗ. ಈಗ ಏ ಹೇಳ್ರಲ್ಲ ನನಗೆ. ಹಂಗಾರೆ ವಾಲ ಸ್ಟಾರ್ಟ್ ಮಾಡ್ಲಿ.
ಇಲ್ಲ ಇಲ್ಲ, ಹೇಳಿ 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 ಹೇಳಿ.
ಕರಿಮಣಿಗ
ಹಾಡೇಳಿ.
ಬೇಗ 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 ಬೇಗ.
ಮಾತು ಮಾತ್ರ ಹೇಳಿಟ್ಟು ಬಿಡೋಕು ಅಲ್ಲ.
ಹಾ, ಇನ್ನು ಒಂದ್ಸಲ ಹಾ ಹೇಳಿ ಬಿಡಿ. ಹಾ, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ.
ಇನ್ನು ಸುಮಾರು
ಜೋರ್ ಹೇಳಕು. ಒಂದೊಂದ್ ಸತಿ ಮೂರ್ ಮೂರ್ ಸ್ಟೆಪ್.
ಮೂರ್ ಮೂರ್ ಸ್ಟೆಪ್.
ಈಗ ಸ್ವಲ್ಪ ಟ್ಯೂನ್ ಚೇಂಜ್ ಆಗ್ತಾ.
ಹಾ ಬಾ ಬಾ ಬಾ.
ಇನ್ನೊಂದು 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 ಇನ್ನೊಂದು
ಇನ್ನೊಂದು ಇನ್ನೊಂದು.
ಲಾಸ್ಟ್ ಲಾಸ್ಟ್ ಲಾಸ್ಟ್.
ಏ ಅಣ್ಣ, ಮೂರ್ ಸ್ಟೆಪ್ ಮಾತ್ರ.
ಇನ್ನು ಒಂದ್ಸತಿ ಎರಡು ಸಾಕು, ಒಂದೇ ಸತಿ.
ಅಲ್ಲ, ಬಿಡ್ದೆ ಸೀದಾ ಬಿಡ್ದೆ.
ಇಲ್ಲ ಇಲ್ಲ ಅಲ್ಲ ಅಲ್ಲ, ಅಲ್ಲ ಮೂರ್ ಸತಿಗೆ ಹೇಳ್ದೆ.
ಅಲ್ಲಣ್ಣ, ಇದು ಎಂತ?
ಹೌದೌದು, ಅದು ಸರಿನೇ, ಅದು ಸರಿನೇ. ಅದು
ಏ ಅಣ್ಣ ಅಣ್ಣ, ಅಲ್ಲ, ಈ ಸ್ವಲ್ಪ ಜೋರಾಗಾರ ಹೇಳಿ ಕೇಳಿ.
ಹೌದು, ಜೋರಾಗಿ ಲಾಸ್ಟ್ ಸತಿ.
ಹಾ, ಇನ್ನೊಂದು ಮೂರು ಸ್ಟೆಪ್.
ಲೇಡೀಸ್ ಗ್ಯಾಂಗ್ ರೆಡಿ ಇದೆ ಇಲ್ಲಿ ಕುಣಿಯೋದಕ್ಕೆ. ಚಪ್ಪರದ ಅಡಿಗೆ ಬರ್ತಿದ್ದಂಗೆ ನಮಗೆ ಅಂತ.
ಮನೆ ಬಾಗಿಲಿಗೆ ಬಂದಿದ ತಕ್ಷಣ ಹುಡುಗನ ಅಕ್ಕ ತಂಗಿರೇ ಮನೆಯವರೆಲ್ಲ ಯಾರು ಇರ್ತಾರೆ ಎಲ್ಲ ಸರಿ ಬಾರ್ ಬಾಗಿಲು ಅಡ್ಡ ಹಾಕ್ತಾರೆ. ಬಾಗಿಲು ಅಡ್ಡ ಹಾಕ್ಬಿಟ್ಟು ಒಳಗಡೆ ಬಿಡಬೇಕು ಅಂದರೆ ನೀನು ಹಾಡು ಹೇಳಬೇಕು ಅಂತ. ಹಾಡು ಹೇಳಿ ಆದಮೇಲೆ ನೆಕ್ಸ್ಟು ನೀನು ನಿನ್ನ ಗಂಡನ ಏನಂತ ಕರೀತೀಯ ಅಂತ ಹೇಳಬೇಕು, ಇಲ್ಲಾಂದರೆ ಬಿಡಲ್ಲ ಅಂತ. ಅದು ಹೇಳಿ ಆದಮೇಲೆ ಗಂಡು ಮಗು ಆದರೆ ಏನು ಮಾಡ್ತೀಯಾ, ಹೆಣ್ಮಗು ಆದರೆ ಏನು ಮಾಡ್ತೀಯ ಅಂತ. ಬ್ಯಾಕ್ಗ್ರೌಂಡ್ ಸೌಂಡ್ ಸ್ವಲ್ಪ ಜಾಸ್ತಿ ಇದ್ದಿದ್ದಕ್ಕೆ ಅವಳು ಏನು ಹೇಳೋದಂತ ಕೇಳಿಸ್ತಿಲ್ಲ ಸರಿಯಾಗಿ. ವಾಲಗ ಸೌಂಡ್ ಜೋರಾಗಿದೆ ಹೊರಗಡೆಯಿಂದ, ಅಲ್ಲೆಲ್ಲರೂ ಕುಣಿತಾ ಇದ್ದಾರೆ. ಬಾಗಿಲಲ್ಲಿ ನಿಂತವರು ಕೇಳಿದ ಕ್ವಶನ್ಗೆಲ್ಲ ಆನ್ಸರ್ ಸಿಕ್ಕಿದ್ಮೇಲೆ ಮತ್ತೆ ಒಳಗಡೆ ಹೋಗ್ಬಿಡ್ತಾರೆ. ಆಮೇಲೆ ಗಂಡ ತಲೆಯಿಂದ ನೀರನ್ನ ಕೆಳಗಿಳಿಸಿಬಿಟ್ಟು ಮತ್ತೆ ತಗೊಂಡೋಗಿ ಪಾಯಸ ಕುಯ್ಯೋದು ಸ್ವಲ್ಪ ಶಾಸ್ತ್ರಕ್ಕೆ, ಯಾಕಂದರೆ ಪಾಯಸ ಆಲ್ರೆಡಿ ಆಗಿದೆ. ಅಲ್ಲಿಗೆ ನೀರು ಮದುವೆ ಮುಗೀತು, water marriage ಕಂಪ್ಲೀಟ್ ಆಯಿತು. ಕ್ವಶನು ನಾವೇ ಕೇಳೋದು, ಆನ್ಸರು ನಾವೇ ಕೊಡೋದು. ಗಂಡು ಹುಟ್ಟಿದ್ರೆ ಏನು ಮಾಡ್ತೀಯ, ಹೆಣ್ಣು ಮಗು ಹುಟ್ಟಿದ್ರೆ ಏನು ಮಾಡ್ತೀಯ ಅಂತ. ಗಂಡು ಮಗು ಹುಟ್ಟರೆ ಭೂಮಿಗೆ ಬಿಡ್ತೀನಿ ಮಣ್ಣಿಗೆ ಕೆಲಸಕ್ಕೆ, ಹಾಗೆ ಹೆಣ್ಣು ಮಗು ಹುಟ್ಟಿದ್ರೆ ತವರಿಗೆ ಕೊಡ್ತೀನಿ ಅಂತ ಬಾಳಕ್ಕೆ. ನೀರು ಮದುವೆ ಮುಗೀತಿದ್ದಾಗೆ ಪೆಟ್ಟಿಗೆ ನೋಡೋ ಶಾಸ್ತ್ರ ಇದೆ. ಹುಡುಗಿ ತವ್ರ ಮನೆಯಿಂದ ಬರುವಾಗ ಪೆಟ್ಟಿಗೆಲಿ ಏನೇನು ತುಂಬಿಸ್ಕೊಂಬಂದಿದ್ದಾಳೆ ಅಂತ ಸ್ವಲ್ಪ ತಮಾಷೆ ಎಲ್ಲ ಇರುತ್ತೆ ಅಲ್ಲಿ, ಚೆನ್ನಾಗಿರುತ್ತೆ. ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ, ಸುಮಾರು ಹೊತ್ತಿರುತ್ತೆ ಇದೆಲ್ಲ. ನೋಡ್ತಿದ್ದಾರೆ ಅವ್ರ ಸೀರೆಗಳನ್ನ, ಬಟ್ಟೆಗಳನ್ನ, ಏನೇನು ತಂದಿದ್ಲು, ಜುವೆಲ್ಸು ಪ್ರತಿಯೊಂದು ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾರೆ ಏನೇನು ತಂದಿದ್ದಾಳೆ ಅಂತ. ಪೆಟ್ಟಿಗೆ ಒಳಗೆ ಲೀಸ್ಟ್ ಹಾಕಿರ್ತಾರೆ ಏನೇನು ಕೊಟ್ಟಿದ್ದಾರೆ ಅಂತ. ಆ ಲೀಸ್ಟ್ ಪ್ರಕಾರ ಓದ್ಕೊಂಡು ಎತ್- ಒಂದೊಂದನ್ನೇ ಎತ್ತಿ ಎತ್ತಿ ತೋರಿಸೋದು, ಲೀಸ್ಟಲ್ಲಿರೋದು ಇಲ್ಲಿದೆ ಅಂತ. ಒಂದು ಒಂದು ಲೀಸ್ಟ್ ಅವಳ ಕೈಲಿ, ಒಂದು ಲೀಸ್ಟ್ ಪೆಟ್ಟಿಗೆ ಒಳಗಿರುತ್ತೆ.
ಗ್ರೇ
ಪೆಟ್ಟಿಗೆ ಒಳಗಿರೋದನ್ನ ಓದ್ತಾರೆ, ಅವಳ ಕೈಲಿ ಅವಳು ಇಟ್ಕೊಂಡಿರ್ತಾರೆ ಅಷ್ಟೇ.
ಆ ಸಿಲ್ವರ್ ಆತ ಇದೆ. ಯಾವ್ದು ಸಿಲ್ವರ್? ಯಾವ್ದು ಸಿಲ್ವರ್? ಸಿಲ್ವರ್ ಇದೆ. ಸಿಲ್ವರ್. ಯಾಕೆ ಎಂತದ ಏನೋ ಇಂಗ್ಲಿಷ್ ಬರ್ದಳು, ಅದನ್ನ Kannada ಗ್ರೇ ಆರ್ ಗ್ರೇ ಸಿಲ್ವರ್.
ಇದು
ಎಲ್ಲ ಇಂಗ್ಲಿಷ್ ಹೆಸರುಗಾರ ಇದೆ. ಇದು ಸಾಫ್ಟ್ ಸಿಲ್ಕ್.
ಮುಟ್ಟುಗಲ್ಲ ಭಾರಿ ಮೆತ್ತನೆ ಇರ್ತದೆ.
ಆರು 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 ಟು.
ಆರು ಆರು ಆರು. ಹಾ, ಅದೇ.
ಎಲ್ಲ ಮುಟ್ಟಿ ನೋಡಿಯಪ್ಪ, ಯಾವ್ದು ಮೆತ್ತಗೆ ನೋಡಿ ಅದೇ.
ಹಂಗೆ ಬಿಟ್ರೆ ಹೆಂಗಿರ್ತವೆ? ಪ್ಲಾಸ್ಟಿಕ್ ಹಾಕಂದ್ರೆ ಜಾರ್ತವೆ.
ಅದನ್ನ Kannada ದಲ್ಲಿ ಮೆತ್ತಗೆ ಸೀರೆ ಅಂತ ಹೇಳುದು. ಅದು ಆರು ಬೇಕಲ್ಲ ಮೆತ್ತಗೆ, ಅದು ಆರು.
ಅದಕ್ಕೆ ಅರ್ಥ ಆಗ್ತಿಲ್ಲ.
ಮೆತ್ತ ಮೆತ್ತ ಬಿಟ್ರ ಮೆತ್ತ ಬಿಟ್ಟ
ಅಲ್ಲ ಬಾಬಾ, ನೀವು ಹಣೆ ಬರನ ಕೇಳ್ತಾರೆ, ಶರತ್ತನ್ನ ಕೇಳಿ. ಈ ಹಣೆ ಬರನ ಕೇಳಿ.
ಅದ ಕಾಟನ್ ಸೀರೆ ಎರಡು.
ಹಾ, ಎರಡು ಆಯ್ತು. ಹಾ, ಎರಡು.
ಇದೊಂದು ಇದಲ್ಲ, ಇದಲ್ಲ, ಇದೊಂದು ಸರಿನಾ?
ಹಾ, ಅದೇ ಅದೇ.
ಇದು ಇನ್ನು ನೆಕ್ಸ್ಟ್ Crepe silk crepe.
ನೆಕ್ಸ್ಟ್ ಬಾಬಾ. ಓ,
ಅದ ಮೆರೂನ್ ಮೆರೂನ್ ಒಂದು ಒಂದು ಒಂದು.
ಅದೇ ನಂದು ಕರೆಕ್ಟ್ ಕರೆಕ್ಟ್.
ರಾಹುಲ್ ಸಿಲ್ಕ್
ರಾಹುಲ್
ಎರಡು. ರಾ ರಾ ಅಂತ ಎರಡು ಡಾಟ್ ಹಾಕೋದು.
ದಾಟಲ್ಲ.
ಚುಕ್ಕಿ ಚುಕ್ಕಿ.